ಓರಿ ಹೇಳ್ರಿಯಪ್ಪ, ಏನಾರ ತಪ್ಪಿದ್ರ ಹೇಳ್ರಲ್ಲ, ಅದಕ್ಕೇನಂತಿ? ಹಲೋ. ಶಾಹಿರಂತ ನಿನ್ನ ಸುತಿ ಸಾರಥೈತಿ, ಏ ಸುದ್ದಿ ಕೇಳಿ ಬಂದಿನಿ ನಾ ತಾಯಿ ಪಾದಕ ಹೊಂದೇನೆ. ಏ ಹಾದಿ ಬಿಟ್ಟ ಇವ ಹಾಡ ಹಾಡ ತನ ದೊರದಿಲ್ಲೇಳು ಗುರು ಮಾಂಡೇಗಯ್ಯಗ. ಏ ಹಾದಿ ಬಿಟ್ಟ ಇವ ಹಾಡ ಹಾಡ ತನ ತಿಳಿದಿಲ್ಲೇಳು ಗುರು ಮಾಂಡೇಗಯ್ಯಗ. ನಾವಂದ ಕೇಳಿದ್ರ ನೀವಂದ ಹೇಳತಿ, ಮಾತಾಡತೀರಿ ಬೀರಸ ನೀ ಊರ ಹರದಾಸ. ಏ ನನ್ನ ಉಡಿ ಒಳಗ ಆಡೋ ಕೂಸ ನಿನಗ್ಯಾಕೋ ಏಟ ವೇರಸ ಗೈಯಗ. ಏ ನನ್ನ ಉಡಿ ಒಳಗ ಆಡೋ ಕೂಸ ನಿನಗ್ಯಾಕೋ ಏಟ ವೇರಸ ಗೈಯಗ. ಕಲ್ಪನ ತಗದು ಕವಿ ಮಾಡಬೇಕು, ಏ ಉಂಡಂಗ ಅಮೃತ ರಸ ಜನ ಆಗಬೇಕ ಸಂತೋಷ. ಏ ಉಪ ಇಲ್ಲದ ಅಡಗಿ ಉಣ್ಣೋದಕ್ಕಿಂತ ಇರಬೇಕು ಉಪವಾಸ ಗೈಯಗ. ಏ ಉಪ ಇಲ್ಲದ ಅಡಗಿ ಉಣ್ಣೋದಕ್ಕಿಂತ ಇರಬೇಕು ಉಪವಾಸ ಗೈಯಗ. ಮೂಲ ಸ್ತಂಭದಲ್ಲಿ ಪಿಂಡ ಹುಟ್ಟೋದು ಏನೋ ಬಲ್ಯ ಹರದಾಸ, ಹೇಳ್ತೇರೆ ಬೆದಂಗ ಕಣಸ. ಏ ಎಲ್ಲಿ ಬೆಳೆದ ಬಲ ಅನಸಿಕೊಂಡ ನೀವು ಸುತ್ತಗೊಂಡೇರೆ ಮೊಂಡಾಸ ಗೈಯಗ. ಏ ಎಲ್ಲಿ ಬೆಳೆದ ಬಲ ಅನಸಿಕೊಂಡ ನೀವು ಸುತ್ತಗೊಂಡೇರೆ ಮೊಂಡಾಸ ಗೈಯಗ.
ನಿಮ್ಮ ತಂದಿ ಬಿಂದು, ನಿಮ್ಮ ತಂದಿ ಬಿಂದು ಮೊದಲೆಲ್ಲಿಂದ ತಂದ ಹೇಳಣ್ಣ. ಬಿಂದು ಹೆಂಗೆ ಕಮಲದಲ್ಲಿ ಗಟ್ಟಿ
ಗಟ್ಟಿ ಮುಟ್ಟಿಗಾಯ ತಣ್ಣ
30 ದಿವಸ ಆಧೋಣ 5 ಮೊಳಕೆಯಾಗೆ ಉತ್ಪನ್ನ. ಮೊದಲ ಸೇರ ಹುಟ್ಟಿತ ಗಾವನ ಆ ಸಹಸ್ರದಳದ ಮೇಲೆ
ಸ್ವಯಂ ಬ್ರಹ್ಮ ಸ್ಥಾಪನ
ಆ ಸಹಸ್ರದಳದ ಮೇಲೆ
ಸ್ವಯಂ ಬ್ರಹ್ಮ ಸ್ಥಾಪನ
ಮತ್ತೆರಡ ತಿಂಗಳಿಗೆ, ಮತ್ತೆರಡ ತಿಂಗಳಿಗೆ ಕೈ ಕಾಲಾದ ಕಿವಿ ಕಣ್ಣ. ಮತ್ತು 3 ತಿಂಗಳಿಗೆ ಹೋಗರ ಭರಳ ಧಾರ. ಮತ್ತು 4 ತಿಂಗಳಿಗೆ ಪಿಂಡಕ ತುಂಬಿತ ಪ್ರಾಣ. 5ನೇ ತಿಂಗಳಿಗೆ ಆಯ್ತ ಚೈತನ್ಯ. 6 ತಿಂಗಳಿಗೆ ಬೇಡ ತಿತ್ತ ಅನ್ನ. 7 ತಿಂಗಳಿಗೆ ಸರವಂಗ ಸವನ. 8ನೇ ತಿಂಗಳಿಗೆ ಅಷ್ಟು ವರ್ಣಗಳ ಪೂರ್ಣ. 8ನೇ ತಿಂಗಳಿಗೆ ಅಷ್ಟು ವರ್ಣಗಳ ಪೂರ್ಣ. 9 ತಿಂಗಳಿಗೆ, 9 ತಿಂಗಳಿಗೆ ಓದತೇದ ಪುರಾಣ. ಶಿರಭಾಗಿ ಭವನದಲ್ಲಿ ಭಾಗಿ ಬಂದೆ ಧನ ಕರುಣ. ಭೂಮಿಗೆ ಬಿದ್ದು ತನ್ನ ಬಾಯಲ್ಲಿ ಕಚ್ಚಿದ ಮರಣ. ನನ್ನೊಳಗ ನೀನು ಎದ್ದವನ, ಮಲಮೂತ್ರದಲ್ಲಿ ಬೆಳೆದವನ, ನನ್ನಿಂದ ಆದಿ ಜೋಪಾನ. ನೀ ಹೆಂಗ ಹುಟ್ಟದೆ ಹಂಗೆ ಹುಟ್ಟದೆಯೇ ಭವನ. ನೀ ಹೆಂಗ ಹುಟ್ಟದಿ ಹಂಗೆ ಹುಟ್ಟದೆಯೇ ಭವನ. ಏ ಬಿಂದು ಬೀಜನಂದಂತೆ ಶಾಹಿರ, ಬಿಂದು ಬೀಜನಂದಂತೆ ಶಾಹಿರ. ಏ ಬಿಂದು ಬೀಜನಂದಂತೆ ಶಾಹಿರ, ಹೆಂಗ ಆಗತೇರೆ ಧಣಿ, ಸುಳ್ಳ ಹೇಳ ಬ್ಯಾಡ ಹೈವಾಣೆ. ಏ ಹಾದಿ ಬಿಟ್ಟ ಯವ ಹಾಡ ಹಾಡ ತನ ದೊರದಿಲ್ಲ
ಗುರು ಮನೆಗೆ ಗಾಗೆ ಗಾಗೆ ಆ.
ಏನ್ ಹೇಳ್ತಾರ ತಮ್ಮ ಕವಿಗಳು?
ಏನ್ ಹೇಳ್ತಾರು? ಹೌದ್ ಹೌದು.
ಹೆಂಗ ಆಗತಿರಿ ದನಿ, ಸುಳ್ಳ ಹೇಳಬೇಡ ಹೈವಣಿ, ಹಾದಿ ಬಿಟ್ಟ ಇವ ಹಾಡ ಹಾಡತನ ದೊರದಿಲ್ಲ ಹೇಳೋ ಗುರುಮಣಿ.
ಹಾ ಹಾ ರೀ. ಅದಕ್ಕ ಇವ್ರಿಗೆ ಸಿಕ್ಕಿಲ್ಲ ಗುರುಮಣಿ ಅಂತ ಹೇಳ್ತಾರ.
ಸಿಕ್ಕಿಲ್ಲ ಇವರಿಗೆ ಗುರುಮಣಿ.
ಹೌದ್ ಹೌದು.
ಬಿಂದು ನಂದ ಬೀಜು ನಂದ.
ಹಾ ಹಾ ರೀ.
ಅಲ್ಲೋ, ಇದು ನಾನ್ ನಿನಗೇನ್ ಹೇಳಿ ಹೋಗಿದ್ನಿ?
ಏನ್ ಹೇಳಿದ್ದು?
ಕಣ್ಣಿಗೆ ಕಾಣುವ ವಸ್ತು ಎಲ್ಲ ಹೆಣ್ಣೈತಿ, ಕಣ್ಣಿಗೆ ಯಾವ್ದು ವಸ್ತು ಕಾಣಂಗಿಲ್ಲ ಅದ ಗಂಡ ಐತಿ.
ಹೆಣ್ಣೈತಿ. ನಮ್ಮಪ್ಪ ಯಾರಿಗೂ ಕಾಣಿಸಿಲ್ಲ ಅಂತ ಹೇಳಿದವನು ಅವನ ಅದ.
ಯಾರಿಗೂ ನಮ್ಮಪ್ಪ ಕಾಣಿಸಂಗಿಲ್ಲ, ಹಿಡ್ಯಾಕ್ ಹೋದ್ರ ಸಿಗಂಗಿಲ್ಲ ಅಂತ ಹೇಳಿ ಹೋದವನು ನೀನ.
ಹಾ ಹಾ, ಶರೀರ ಬಿಟ್ಟು ವ್ಯವಹಾರ ಮಾಡ್ಬೇಕಿತ್ತ.
ಈಗ ನಂದು ಶರೀರ ಕಣ್ಣಿಗೆ ಕಾಣತೈತಿ, ನಿಂದು ಶರೀರ ಕಣ್ಣಿಗೆ ಕಾಣತೈತಿ, ಹೌದಿಲ್ಲ?
ಕಾಣ್ತೈತಿ. ಹೌದೌದು
ಈಗ ನಿನ್ನ ಒಳಗೂ ಜೀವಾತ್ಮ ಗಂಡ ಐತಿ, ನನ್ನ ಒಳಗೂ ಜೀವಾತ್ಮ ಗಂಡ ಐತಿ.
ಹೌದೌದು.
ಅವು ಎರಡು ಗಂಡ ಅದುಲ್ಲ, ಎರಡು ಗಂಡ ಆದ್ರ ಅದು ಗಂಡಿನಿಂದ ಗಂಡ ಹುಟ್ಟಬೇಕಾಗಿತ್ತಲ್ಲ.
ಎರಡು ಗಂಡ ಆದಲ್ಲ. ಹಾ ಹಾ, ಹೆಣ್ಣ ಯಾಕೆ ಹುಟ್ಟುತ್ತದ?
ಹೆಣ್ಣು ಏನ ಕಾರಣಕ್ಕಾಗಿ ಅಲ್ಲಿ ಹುಟ್ಟಿತ್ತದ?
ಹೌದಿಲ್ಲ.
ಅದು ಯಾಕೆ ಹುಟ್ಟಿತ್ತಲ್ಲಿ?
ಮತ್ತ ಆಗ ಅವ್ರ ಅಪ್ಪ ಮಾಡಿದಂದ್ರ ಇವ್ರಿಗೇನ್ ಮೂರು ಮಂದಿಗೆ ಬ್ಯಾನ್ ಆಗೈತೇನ್? ಇವ್ರು ಮೂರು ಮಂದಿ
ಈಗೂ ಮಾಡ್ರಿಲ್ಲ ನೋಡೋಣ, ಪವರ್ ಇದ್ರ
ಎಲ್ಲಾರನು ಓದ್ ಒಂದ್ ಕೋಲೆ ಹಾಕ್ರಿ.
ಈಗೂ ಮಾಡ್ರಿ. ನಾಲ್ಕು ಮಂದಿ ಕೂಡಿಕೆಸಿಂದ ಒಂದು ತೆಗಿರಿಪ್ಪ ನೋಡೋಣ.
ಅವಾಗ ಅವ್ರಪ್ಪ ಮಾಡಿದಂದ್ರ ಈಗ ಯಾಕೆ ಮಾಡಂಗಿಲ್ಲ?
ಅವಾಗ ನಿಮ್ಮ ಅಪ್ಪ ಮಾಡೋಣ ಅಂತ ಹೇಳ್ತಿರ್ಲ, ಈಗೂ ಮಾಡ್ರಲ್ಲ.
ಹಂಗ ಮಾಡ್ಲಾಕ ಬರ.
ನಿಮಗೇನು ಬ್ಯಾನ್ ಆಗೈತಿ?
ಹಾ ಹಾ,
ಎಲ್ಲಿ ಹೋದ್ರ ನೋಡು, ಇಸ್ತ್ರಿಯಲ್ಲಿ ಅರಸಾರ ಗತಿ ಅಡ್ಡಾಡ್ಕೋತ
ಹಂಗ ಮಾಡ್ಲಾಕ ಬರಂಗಿಲ್ಲ.
ಹಸದಾರ ಅವ್ರ ತಮ್ಮ
ಹಾ ಹಾ, ಅದಕ್ಕ ರೇಖವಕ್ಕ ನೀ ಏನು ಮಾಡಾವಿದ್ರ ಪರ್ತಿಟ್ಟು ಪದ ಮಾಡತ್ ಹೇಳಿವಿ ನಾವು.
ಹೇಳ್ತಾರ ಅವರು. ನಾವು ಏನ್ ಹೇಳಿದ್ದೀವು?
ಹಾ ಹಾ, ಶರೀರ.
ನಿಮ್ಮ ಅಪ್ಪ ಕಪಾಲಿ ಹಿಡ್ಕೊಂಡು ಅಡ್ಡಾಡಕತ್ಯಾನ, ನಮ್ಮ ಅವ್ವಗಳು ನೀಡಿದಾಗ ಅವನು ಹೊಟ್ಟೆ ತುಂಬೈತು, ಏನ ನಿಮ್ಮ ಅಪ್ಪಗಳು ನೀಡಿದಾಗ ಅವನು ಹೊಟ್ಟೆ ತುಂಬೈತೆ ಹೇಳತ್ ಹೇಳಿದ್ನ್ಯಾ.
ಹಾ ಹಾ ರೀ. ಹಾ ಹಾ ರೀ. ಅದನ್ನ ಹೇಳ್ತಾನವ.
ಅವ್ರು ಹೇಳ್ತಾರ, ನಾವು ಹೇಳ್ತೀವಿ ಅನ್ನೋದು ಗೊತ್ತತ್ತೆ ಅವಂಗ.
ಅದು ಸಾಮವೇದ.
ಮದರಿ ಬಸಾಪಗ್ ಹೆಂಗತ್ತಂದ್ರ, ಅನ್ನ ಪೂರ್ಣೇಶ್ವರಿ ನೀಡಿದಾಗ ಅವನು ಹೊಟ್ಟೆ ತುಂಬೈತಿ, ಅವನ ಕಪಾಲಿ ತುಂಬೈತಿ.
ಹೌದೌದು. ಕಪಾಲಿ ತುಂಬ್ಯದ.
ಎಷ್ಟೋ ಭಿಕ್ಷಾ ಬೇಡಿದ್ರ ಅವನು ಹೊಟ್ಟೆ ತುಂಬಿಲ್ಲ ತಮ್ಮ.
ಅದನ್ನ ಎದಕ್ಕ ರುಂಡ
ಅನ್ನಕ್ಕ ಅನ್ನಪೂರ್ಣೇಶ್ವರಿ ಅಂತ ಕರೆದಾರ,
ಅನ್ನಪೂರ್ಣೇಶ್ವರಿ ಅಂತ ಕರೆದಾರ,
ಭೂಮಿಗೆ ಭೂತಾಯಿ ಅಂತ ಕರೆದಾರ,
ಭೂಮಿ ತಾಯಿ ಅಂತ ಕರೆದಾರ,
ಲಕ್ಷ್ಮಿಗೆ
ಭಾಗ್ಯಕ್ಕ ಲಕ್ಷ್ಮಿ ಅಂತ ಕರೆದಾರ.
ಭಾಗ್ಯದ ಲಕ್ಷ್ಮಿ ಅಂತ ಕರೆದಾರ, ವಿದ್ಯಾಕ ಸರಸ್ವತಿ ಅಂತ ಕರೆದಾರ.
ಹೌದ್ ಹೌದು. ವಿದ್ಯಾಕ ಸರಸ್ವತಿ ಅಂತ ಕರೆದಾರ.
ನಿನ್ನ ಪಾವರ್ ಇತ್ತಂದ್ರ ಮುಂದಿನ ಪಾಳ್ಯಕ್ಕ ನಿಮ್ಮ ಅಪ್ಪಗೆ ಏನಂದಾರ ಬಂದ್ ಹೇಳ್ಬೇಕು.
ಅವ್ರ ಅಪ್ಪಗೇನು ಅಂತರಾಳೆ ಬಂದ.
ಅವನು ಏನಂತ ಕರೆದಾರ?
ಹಾ ಹಾ ರೀ.
ಭೂಮಿಗೆ ಭೂಮಿ ತಾಯಿ ಅಂತ ಕರೆದಾರ.
ಹಾ ಹಾ ರೀ.
ಏನ ವಿದ್ಯಾದೇವಿಗೆ ಸರಸ್ವತಿ ಅಂತ ಕರೆದಾರ,
ಅನ್ನಕ್ಕ ಅಂತ ಕರೆದಾರ.
ಅನ್ನಕ್ಕ ಅನ್ನಪೂರ್ಣೇಶ್ವರಿ ಅಂತ ಕರೆದಾರ.
ಹಾ ಹಾ ರೀ.
ಮತ್ತ ನಿಮ್ಮ ಅಪ್ಪನ ನಾವ್ ನಿಮ್ಮ ಅಪ್ಪಗೆ ಏನ್ ಅಂದಾರ ಮುಂದಿನ ಪಾಳ್ಯಕ್ಕ ಅದನ್ನ ಸರಳ ಹೇಳೋದು, ಡಪ್ಪು ಬಡಿದು.
ಅವ್ ಹೇಳ್ತಾನು, ನಿಮ್ಮ ಪಾರ್ವತಿ ಕೂತು ವಿಚಾರ ಮಾಡಿಳು, ನಮ್ಮ ಅಪ್ಪ ಸ್ವರ್ಗ ತಿರುಗಾಡ್ಲಾಕ ಹೋಗಿದ್ದ.
ಹೆಂಗ? ಸಹಜ ತಿರುಗಾಡಕ್ ಹೋಗಿದ್ದ.
ಅವಾಗ ಒಂದು ಬಾಟ್ಲೆದೊಳಗೆ ಇರುವಿ ಹಾಕಿಟ್ಟಾಳು.
ಹಾ,
ಆ ಇರುವಿ ಸಕಟ ಬಿಡದ ನಮ್ಮ ಅಪ್ಪ ಅನ್ನ ಹಾಕತ್ತ ತ್ರಿಕಾಲ ಜ್ಞಾನಿ ಅದಾನ ಅಂತ ಹೇಳ್ತಾನ.
ಬಾಟ್ಲಿ ಒಳಗ ಸಕ್ರಿ ಹಾಕಿದವ್ರ ಯಾರ?
ಹಾ ಹಾ ರೀ.
ಬಾಟ್ಲಿ ಒಳಗ ಸಕ್ರಿ ಹಾಕಿದವ್ರ ಯಾರ?
ಅವ್ರ ಅಪ್ಪ ಹಾಕ್ಯಾನ ಅಂತ ಹೇಳ್ತಾನು. ನನಗ್ ಸ್ವಲ್ಪ ಸಂಶಯ ಬರ್ತದ.
ಹೆಂಗ ಬಂದ್ ಹಾಕಿದ, ಎಲ್ಲಿದ ಬಂದ್ ಹಾಕಿದವ?
ಹಾ ಹಾ ರೀ.
ಅಲ್ಲೋ ಹುಡುಗ, ನಾವು ದುಡ್ದಾಗ ನಾವು ಊಟ ಮಾಡೋದೈತಿ.
ಹೌದ್ ಹೌದು.
ನಿಮ್ಮ ಅಪ್ಪ ಸಕ್ರಿ ಹಾಕಬೇಕಾದ್ರ ಮತ್ತೆ ಅಲ್ಲೇ ಕೂತ್ ಹಾಕಿ ತಿನ್ಬೇಕಾಗಿತ್ಲ, ಮತ್ತೆ ಇಲ್ಲಿಗೆ ಯಾಕೆ ಬಂದಿ?
ಹಾ ಹಾ, ಮದ್ರ್ಯಾಗ ಹಾಕಬೇಕಿತ್ತಲ ಅವ.
ಮದ್ರಿ ಊರಾಗ ಕೂತ್ ಕರಿಬೇಕಾಗಿತ್ತು ನಿಮ್ಮ ಅಪ್ಪನ.
ಅಲ್ಲಿಂದ ಇಲ್ಲಿಗೆ ಎದಕ್ ಬಂದದಿ?
ಅಲ್ಲೋ ತಮ್ಮ, ಚಾಕ್ರಿ ಮಾಡಿದಾಗ ಬಾಕ್ರಿ ಉಣ್ಣೋದು ಸರ್ವರಿಗೆಲ್ಲ ಗೊತ್ತತಿ, ಜಗತ್ತಿಗೆ ಗೊತ್ತತಿ.
ಹಾ ಹಾ ರೀ.
ಯಾವ ಕೋಟೆ ದೇಶಿ ಮನುಷ್ಯ ಇದ್ರು ಸಹಿತ ಬಿಳಿ ಹಾಳಿ ಮೇಲೆ ಒಂದು ಕರಿ ಅಕ್ಷರ ಬರ್ದಾಗ ಅವಾಗ ಪಗಾರ ಚಾಲು ಹೊತ್ತಿ, ಅವನ್ ಹೊಟ್ಟೆ ತುಂಬತತಿ.
ಹೌದ್ ಹೌದ್. ಅವನ್ ಹೊಟ್ಟೆ ತುಂಬತೈತಿ.
ಮತ್ ಹಂಗ ನಮ್ಮ ಅಪ್ಪಗ ಕೊಡ ಕೊಡನ್ಲ ನೋಡೋಣ, ಕೊಡ್ತಾನ?
ಏ ಇದೇಗಲ್ಲಿ.
ಕೊಡಾಕ ಸಾಧ್ಯ ಇಲ್ಲ. ಅದೇನೋ ಅಂತಾರಲ್ಲ, ಕೈ ಕೆಸರಾದ್ರ ಬಾಯಿ ಮೊಸರೆಂದು.
ಹೌದ್ ಹೌದ್. ಹಾ ಹಾ ರೀ.
ಹಿರಿಯರ ಮಾಡಿದ ಸತ್ಯ ಐತಿದ, ಬರೆದಿಟ್ಟಾರ.
ಅದಕ್ಕೆ ನನಗ್ ಸಂಶಯ ಬರ್ತದ್ರಿ ಕವಕ್ಕ.
ಹೆಂಗ?
ಶಿವಪುರಾಣದೊಳಗ ಬರ್ದಿಟ್ಟಾರ.
ಬರೆದಿಟ್ಟಾರ.
ಇವರು ಶಿವ ಒಂದಾನು ಒಂದು ದಿವಸ ಆರ್ಯಾನಕ್ ಹೋಗಿದ್ದ.
ಆರ್ಯನಕ್ ಹೋಗಿದ್ದ.
ಆರ್ಯಾನಕ್ ಹೋದ ಕಾಲದಾಗ ಸತಾ ನಮ್ಮ ಪಾರ್ವತಿ ಏನ್ ಮಾಡ್ಯಾಳು?
ಏನ್ ಮಾಡಿದ್ಲು?
ತನ್ನ ಮೈ ಒಳಗಿನ ಮಣ್ಣವನ್ನ ತೆಗೆದ ಒಂದು ಕಂದನ ಮಾಡ್ಯಾಳ.
ಹಾ, ಮಣ್ಣ ತೆಗೆದ ಗೊಂಬಿ ಮಾಡ್ಯಾಳ. ಗೊಂಬಿ ಮಾಡಿ ಅದಕ್ಕೆ ಜೀವಕಾಳ ತುಂಬ್ಯಾಳ.
ಗೊಂಬಿ ಮಾಡಿ ಜೀವಕಾಳ ತುಂಬ್ಯಾಳ.
ಹಾ, ಏನ್ ಮಾಡಿದ್ಲು?
ಮುಂದೆ ಏನ್ ಮಾಡ್ಯಾಳು? ಅವಾಗ ಜೀವಕಾಳ ತುಂಬಿ ಮಂಗಲ ಮೂರ್ತಿ ಕುಮಾರ ಅಂತ ಹೆಸರಿಟ್ಟಾಳ.
ಒಳಗ ಸ್ಥಾನಕ್ ಹೋದ್ಲು. ಆ ಕುಮಾರನ ಬಾಗಲಕ ಕವಲಕ ಕುಣಿಸಿದ್ಲ.
ಕಾವಲು ಕುಣಿಸಿ ನಮ್ಮವ್ವ ಏನ್ ಮಾಡಿ
ಕಂದ ಒಳಗ ಬಂದ್ರ ಯಾರನ್ನೂ ಬಿಡಬೇಡ, ಆಜ್ಞೆ ಮಾಡಿ ಕೆಸಿಂದ ಒಳಗ ಸ್ನಾನಕ್ ಹೋಗಿದ್ಲು.
ಯಾರನ್ನೂ ಬಿಡಬೇಡ. ಹೌದ್ ಹೌದು.
ಇವ್ರಪ್ಪ ಪರಮಾತ್ಮ ಬಂದ್ರ ನೋಡ ಬಿಸಿಲಾಗ ಅಡ್ಡಾಡ್ಕೋತ ಹೆಂಗ ಬಂದ?
ಹಾ, ಹೆಂಗ ಬರ್ತಾನ? ತಿರುಗಾಡ್ಕೊತ ಬಂದು ಬಾನಿ ಒಳಗ್ ಹೋಗ್ಬೇಕಂತಾನ.
ಹಾ,
ಮನಿ ಒಳಗ್ ಹೋಗೋ ಹೊತ್ನ್ಯಾಗ ಆ ಪಾರ್ವತ ದೇವಿ ತಯಾರು ಮಾಡಿ ಕುಣಿಸಿದಂತ ಕಂದ ಏನ್ ಮಾಡ್ತಾನು?
ಏನ್ ಮಾಡಿತು? ಹಾ,
ಇಲ್ಲಿ ನಮ್ಮವ್ವ ಕುಣಿಸ್ಯಾಳು, ಯಾರನ್ನೂ ಒಳಗ ಬಿಡಂಗಿಲ್ಲ ಅಂತ ನಾವು.
ಒಳಗ ಹೋಗ ಕೊಟ್ಟೆ ಬಿಡಂಗಿಲ್ಲ.
ಹಾ ಹಾ, ಒಟ್ಟ ಬಿಡಂಗಿಲ್ಲ ಅಂದಾಗ ಇವು ಅವ ಮದ್ರಿ ಬಸ್ಸನ್ ಅಂತವ ಇದ್ದ.
ಹಾ,
ಅವ ಏ ನನ್ನ ಮನಿ ಸರಿಲಾಕು ಅವ ಚಾಲು ಮಾಡಿದ.
ಏ ನೀ ಯಾರು ಹೇಳೋ ನನಗ ಗೊತ್ತಿಲ್ಲ, ನಮ್ಮ ಅವ್ವ ಹೇಳ್ಯಾಳು, ನಾ ಬಿಡಂಗಿಲ್ಲ ಅಂತ ಮಗ ಹೇಳ್ತಿದ್ದ.
ಅವಾಗ ನಿನ್ನ ಗುರುತು ನನಗಿಲ್ಲ, ನೀ ಯಾರನ್ನೋದು ನಂಗೆ ಗುರುತಿಲ್ಲ.
ಹಾ, ಹೌದ್, ಗೊತ್ತಿಲ್ಲ.
ನಮ್ಮವ್ವ ಹೇಳುತ್ತಾನ, ನಾ ಯಾರನ್ನೂ ಒಳಗ ಬಿಡಂಗಿಲ್ಲ ಅಡ್ಡಗಟ್ಟಿ ನಿಂತಾಗ ಇವ್ರಪ್ಪ ಏನ್ ಮಾಡ್ತಾನ?
ಹಾ, ಏನ್ ಮಾಡ್ತಾರ ತಮ್ಮ?
ಸಿಟ್ಟಿಗೇರಿ ತ್ರಿಶೂಲ್ಯ ಕಂದನ್ ರುಂದ ಹೊಡೆದಾನ.
ಕೂಸಿನ ರುಂಡ ಹೊಡೆದಾನ.
ಆದ್ರ ನನಗ್ ಸ್ವಲ್ಪ ಸಂಶಯ ಬರ್ತೈತಿ.
ಹೆಂಗ?
ಜಗತ್ತಾಳವ ನಿಮ್ಮ ಶಿವಯದ ಒಂದು ಇರುವಿಗೆ ಅನ್ನ ಹಾಕತಕ್ಕಂತ
ಇರಿವಿ 80 ಕೋಟಿ ತಮ್ಮ, ಇರಿವಿ 80 ಕೋಟಿ ಜೀವರಾಶಿಗೆ ಅನ್ನ ಹಾಕಾವತ್ ಹೇಳ್ತೀಯ. ನಿಮ್ಮ ಅಪ್ಪಗೆ ಹಿಂದಿಂದು ಗೊತ್ತಿರ್ತತಿ, ಮುಂದಿಂದು ಗೊತ್ತಿರ್ತತಿ, ಮುಂದೆ ಏನಾಗ್ತತಿ ಅದು ಎಲ್ಲ ಗೊತ್ತಿರ್ತತಿ.
ಹೇಳ್ತಾನು. ಹೌದ್ ಹೌದ. ಹಾ ಹಾ
ನಿಮ್ಮ ಅಪ್ಪ ಅಳಿಗಾಡಲಾರ್ದ ಒಂದು ಹುಲ್ಲು ಕಡ್ಡಿ ಸಹಿತ ಅಳಿಗಾಡಂಗಿಲ್ಲತ್ತ, ಸುತ್ತಿ ಸಾರ್ತತಿ ಅಂತ ಹೇಳ್ತಿ.
ಹಾ, ಹಿಡ್ದಾಗ ಹೋದಾನತ್ತ.
ಮತ್ ಮನಿ ಒಳಗ ನಾನು ಹೆಂಡತಿನ ಒಂದ್ ಇಲ್ಲಿ ಖುಷಿನ ತಯಾರು ಮಾಡ್ಯಾರ ಅನ್ನೋದು ನಿನಗೆ ಯಾಕೆ ಅರಿವು ಬರ್ಲಿಲ್ಲ?
ಅವಾಗ ಅವ್ರ ಅಪ್ಪ ಕಬ್ಬು ಕಡಿಯಕ್ ಹೋಗಿದ್ದ, ಇವ್ ಗೊಂಜಾಳದಾಗ ಕಸ,
ಏನ ಮದ್ರಿ ಅವ್ರು ನೀವು ಹೋಗಿರೋ ನಾಲ್ಕು ಮಂದಿ ಕಬ್ಬು ಕಡಿಯಾಕ?
ಇವ್ರ ಕಸಕ್ ಹೋಗಿರ್ ಗೊಂಜಾಳದಾಗ.
ನಿಮ್ಮ ಅಪ್ಪ ಹಿಂದಿಂದು ಗೊತ್ತಿರ್ದಾವ, ಮುಂದಿಂದು ಗೊತ್ತಿರವ.
ಸತಾ ತನ್ನ ಮನಿ ಒಳಗೆ ಹೆಂಡತಿ ಕೂಸಿನ ಮಾಡಿ
ಮನಿ ಒಳಗ ನಾನು ಹೆಂಡತಿನ ಇದನ್ನ ಖುಷಿನ ತಯಾರು ಮಾಡ್ಯಾರ ಅನ್ನೋದು ಅದ್ಯಾಕೆ ನಿಮ್ಮ ಅಪ್ಪಗ ಗೊತ್ತಾಗಲಿಲ್ಲ?
ಬಂದ್ ಹೇಳು ಮುಂದಿನ ಸಂದಿಗೆ.
ಹಾ, ಹೆಂಗ?
ಅದಕ್ಕ ನೀ ಮಾಡ್ತಕ್ಕಂಥದಕ್ಕೆ ನಾವ ಏನಂದ್ರ ನಿಮ್ಮ ಅಪ್ಪ ಒಂದು ಇರುವಿ ಹಳ್ಳ ಇರುವಿಗೆ ಸಕ್ಕರೆ ಹಳ್ಳ ಬಿಟ್ಟಾನಂತ ಹೇಳಿದಿ.
ಹಾ, ಹೌದ್.
ಈಗ ಸತಾ ಪಾರ್ವತ ದೇವಿ ಮಾಡಿದ ಕಂದ ಹೆಂಗ್ ಗೊತ್ತಾಗದಿಲ್ಲ, ಮನಿ ಒಳಗ ಒಂದು ಹೆಂಡತಿ ಕೂಸಿನ ಮಾಡ್ಯಾಳ.
ಹಾ,
ಇದ ನನ್ನ ಕೂಸ, ನನ್ನ ಹೆಂಡತಿ ಯಾಕೆ ಮಾಡಿಲ್ಲ ನಿನಗೆ ಹೆಂಗ ಗೊತ್ತಾಗಲಿಲ್ಲ?
ಯಾಕೆ ಗೊತ್ತಾಗ್ಲಿಲ್ಲ?
ಜಗತ್ತಾಳ ನಿಮ್ಮ ಶಿವ ಹೆಚ್ಚಿದ್ರೆ ನಾವು ಎಲ್ಲಿ ಹೋಗಿದ್ದೋ, ನೀವು ಮೂರು ಮಂದಿ ಎಲ್ಲಿ ಹೋಗಿರೋ ಮುಂದಿನ ಸಂದಿಗೆ ಬಂದು ಹೇಳ.
ಹಾ, ಮದ್ರಿ ಮಡ್ಯಾಗ ಶೇಂಗಾ ಹರಿಯತ್ತಿರ ಅವ್ರು.
ಹೌದಿಲ್ಲ? ಹಾ ಹಾ.
ಹಾ,
ಅದಕ್ಕೆ ರೇಖವಕ್ಕ ಅಲ್ಲಿ ತಾಯಿ ಹೆಚ್ಚದಾಳ, ಅಲ್ಲಿ ತಾಯಿದಿಂದನ ಪವಾಡ ಆಗ್ಯದ.
ತಾಯಿ ಹೆಚ್ಚದಾಳ. ಹಾ,
ಇನ್ನ ಭೂಮಿ ತಲೆ ಮೇಲೆ ಗಣೇಶ ಚೌತಿ ಅಂತ ಹೆಸರ ಇದ.
ಹೌದ್ ಹೌದಲ್ರಿ.
ಹೌದಿಲ್ಲ? ಅದಕ್ಕೆ ಗಣಪತಿ ಕರ್ಕಿನ ಯಾಕೆ ಏರಿಸ್ತಾರ?
ಹಾ, ಹಂಗಾಗಿಲ್ಲ ತಮ್ಮ.
ಹೌದಿಲ್ಲ?
ಪಾರ್ವತ ದೇವಿ ಒಳಗಿಂದ ಬಂದ್ರ, ಒಳಗಿಂದ ಬಂದ ಕೆಸಿಂದ ನನ್ನ ಕಂದ ಹೆಂಗಿತ್ತು ಹಂಗ ಮಾಡಿ ಕೊಡೋದ್ ಹೇಳಿ ಉಗ್ರ ಅವತಾರ ತೋಟ್ಲ.
ಹಾ ಹಾ. ಉಗ್ರ ಅವತಾರ ತೊಟ್ಟಾಳು.
ಉಗ್ರ ಅವತಾರ ತೋಟ ಕೆಸಿಂದ ನನ್ನ ಕಂದನ ಹೆಂಗಿತ್ತು ಹಂಗ ಮಾಡಿ ಕೊಡ್ತಾರ, ನಮ್ ಬಿಡುದಿಲ್ಲ ತಿಳ್ಕಿರ ತ್ರಿಶೂಲ್ ತಗೊಂಡ ನಿಂದಿರ್ತಾಳ.
ತ್ರಿಶೂಲ್ ತಗೊಂಡ್ ನಿಂತಾಗ ಏನಾಗ್ತದ
ಇವ್ರ ಅಪ್ಪ ಪರಮಾತ್ಮ ಅಂಜಿ ನಡಗಾಕ್ ಹತ್ತಾನ, ನಡಗಾಕ್ ಹತ್ತಾನು.
ಅವಾಗ? ಹಾ ಹಾ.
ಉತ್ತರ ಕಡೆಯಿಂದ ಆಣಿ ಮಣಗಿರ್ತೈತಿ, ಅದ್ರ ರುಂಡ ತಂದ ಏಕದಂತ ಆಣಿ ತಂದ ಒಂದ ಕ್ವಾರಿ ಇದ್ದದ, ಅದನ್ನ ತಂದ ಮಂಗಳ ಮೂರ್ತಿ ದಡಕ ಹಚ್ಚಿದಾಗ ಆ ಕೂಸಿನ ಜೀವ ಪಡ್ದಾನ.
ಆನೆ ಮಲ್ಲಿಗಿರ್ತದ. ಹೌದೌದು. ಒಂದ ಕ್ವಾರಿ ಇದ್ದದ. ಹೌದೌದು. ಜೀವ ಪಡ್ಬೇಕಾದ್ರ ನಮ್ಮವ್ವ ತಾಕೀತು ಮಾಡ್ಯಾಳ.
ಈಗಾದ್ರೂ ನೋಡ್ತಮ್ಮ, ಪ್ರತಿ ಒಂದ್ ಯಾರೋ ಕಾರ್ಯ ಮಾಡ್ಲಿ, ಒಂದ್ ಏನೋ ಕಲಾ ಮೇಳಗಳನ್ನ ಹಚ್ಚಲಿ, ಹಚ್ಬೇಕಾದ್ರ ಗಣಪತಿ ಸೂತ್ರನ ಮಾಡ್ತಾರ.
ಹಾ ಹಾ. ಹಚ್ಚಲಿ. ಗಣಪತಿ ಸೂತ್ರನ ಮಾಡ್ತಾರ.
ಗಣಪತಿ ಸೂತ್ರ ಮಾಡ್ಬೇಕಾದ್ರ ಅವ ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಹೆಂಗ ಪೂಜೆ ಆಗ್ತಾನಪ್ಪ ಅಂತ ಕೇಳಿದ್ರ ಮಣ್ಣಿನ ಗಣಪತಿ ಪಾರ್ವತ ದೇವಿ ಮಾಡಿರ್ತಕ್ಕಂಥ ಮಣ್ಣಿನ ಗಣಪತಿ ಅವನೇ ಪೂಜೆ ಆಗ್ತಾನ.
ಹಾ ಹಾ. ವರ್ಷಕ್ಕೊಮ್ಮೆ ಅವನ ಪೂಜೆ ಅಕ್ಕನು.
5 ದಿವಸ ಪೂಜೆ ಆಗತಾನ, 11 ದಿವಸ, 7 ದಿವಸ, 9 ದಿವಸ, ಲಾಸ್ಟ್ 21 ದಿವಸ ಪೂಜೆ ಆಗವ ನಮ್ಮ ಪಾರ್ವತ ದೇವಿ ಮಾಡಿರ್ತಕ್ಕಂಥ ಗಣಪತಿ ಪೂಜೆ ಆಗತಾನ.
ಹೌದ್ ಹೌದ. ಪೂಜೆ ಅಕ್ಕನು.
ಇವ್ರದ್ ಹೆಂಗ ಗೊತ್ತೇನ?
ಹಾ ಹಾ.
ಅದನ್ನೊಂದು ಆಣಿ ರುಂಡ ಕಡ್ಕೊಂಬಂದ ಮ್ಯಾಲ ಹಚ್ಚಾರಲ್ಲ, ಅದಕ್ಕ ನಂದ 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 ತಾರೆ ಇವ್ರು.
ಹಾ ಹಾ. ಅವ ಕೆಡ್ಸ್ಯಾನು, ಅವ್ ನೆಟ್ಟಗ್ ಮಾಡ್ಯಾನು.
ಆ
ಅವ ಕೆಡ್ಸಿದ್ದ, ನೀ ಹೆಂಗ ಕೆಡ್ಸಿದ, ಹೆಂಗ ಸುದ್ದ ಮಾಡತ್ತಳಿ.
ಇವ್ರ ಗಂಡ ದೇವ್ರು ಹೆಚ್ಚ ಹೆಚ್ಚನ್ನವ್ರು.
ಹಾ ಹಾ.
ಅದ ರುಂಡ ತೆಗೆದ ಅದನ್ನ ಜೀವ ಮಾಡ್ಬೇಕಾಗಿತ್ತು ಹಚ್ಚಿ.
ಬ್ಯಾರೆ ರುಂಡನ ಯಾಕ ತಂದು ಜೋಡಿಸಿ?
ಬ್ಯಾರೆ ಆಣಿ ರುಂಡನೇ ಯಾಕೆ ತಂದು ಹಚ್ಚಿರಿ?
ಹೌದಿಲ್ಲ.
ಯಾಕೆ ನಿಮ್ಮ ಅಪ್ಪನಲ್ಲಿ ಪವರ್ ಇಲ್ಲಾಗಿತ್ತನ?
ಜಗ ಆಳವ ಇದ್ದಲ್ಲ, ರುಂಡ ಎಲ್ಲಿ ಎತ್ಕೋತ
ಜಗ ಆಳವ ಇದ್ದಲ್ಲ ನಿಮ್ಮ ಅಪ್ಪ ಪರಮಾತ್ಮ.
ಎಲ್ಲಾ ಮಾಡವ ಇದ್ದಲ್ಲ.
ಆ ರುಂಡ ಬಿದ್ದದ ಗೊತ್ತಾಗ್ಲಿಲ್ಲ, ರುಂಡ ಕಡ್ದದ ಅದನ್ನ ಕುಡ್ಸಕ್ಕಾಗ್ಲಿಲ್ಲ ನಿಮ್ಮ ಅಪ್ಪಗ.
ಆ ರುಂಡ ಯಾಕೆ ಸಿಗಲಿಲ್ಲ ಅವ? ಸಿಗಲಾರಕ್ಕಾಗಿ ಮೇನಿನ ಗದ್ದು ಹೋಗ್ಯದ, ಎಂಡಿ ರುಂಡ್ ಹೋಗ್ಯದ.
ಹಾ. ಹೌದ್.
ಹೌದಿಲ್ಲ?
ಹಾ.
ಗಣಪತಿ ಕರಿಕಿನ ಯಾಕೆ ಏರ್ಸ್ತಾರ?
ಅದೊಂದು ಆತ ತಮ್ಮ ಮುಂದ.
ಹಾ ಹಾ.
ಈಗ ಸದ್ದ ನೋಡು.
ಹೌದೌದು.
ತಳಗಿನ ದಡ ನೋಡಿದ್ರ ನಾವು ಗಣಪತಿಗೆ ಹುಗ್ಗಿ ಹೋಳಿಗೆ ಊಟ ಮಾಡಿಸ್ಬೇಕ.
ಊಟ ಮಾಡಿಸ್ಬೇಕ.
ಮ್ಯಾಗಿನ ಚೆಂಡ ನೋಡಿದ್ರ ಅವಂಗ ಒಣ ಕಣಿಕೆ ಉಗಿಬೇಕು, ವಾಡಿ ಉಗಿಬೇಕ.
ಒಣ ಕಣಿಕೆ ಹಾಕ್ಬೇಕ.
ಮುಂದಿನ ಪಾಳಿಗೆ ನಿಮ್ಮ ಅಪ್ಪ ಏನು ಊಟ ಮಾಡ್ತಾನ ಅದನ್ನ ನೀ ಹೇಳ.
ಎರಡತ್ರೊಳಗ ಒಂದ ಊಟ ಮಾಡಿಸಿ ಹೋಗು ನೋಡುನು.
ಮತ್ತ ಇನ್ನೊಂದು ಮಾತು ತಮ್ಮ, ನನಗೆ ಸಂಶಯ ಬರಾಕತ್ತತಿ. ಅವ್ರು ಏನು ಗಣಪತಿ ಸೂತ್ರ ಮಾಡ್ಯಾರಲ್ಲ ಅವಾಗಿಂದ.
ಹಾ ಹಾ ರೀ.
ಇಲ್ಲಿ ಶಿವಶಕ್ತಿ ಒಕ್ಕವಾದ, ನೀನು ಪರಮಾತ್ಮನ ಬೆಳ್ಸಕ್ ಬಂದಿ, ನಾ ಪಾರ್ವತಿನ ಬೆಳ್ಸಕ್ ಬಂದಿನಿ.
ಹೌದ್ ಹೌದು.
ಹಿರಿಯಾರ ದೈವದವ್ರು ಕೇಳುವಂತ ಮಾತ.
ಕೇಳು ಅಂತ ಮಾತ.
ಹೌದಿಲ್ಲ?
ಹಾ ಹಾ.
ಈಗ ಸದ್ದ ಪಾರ್ವತ ದೇವಿನ ನಾ ಬೆಳ್ಸತ್ತೀನಿ, ಪರಮಾತ್ಮನ ಬೆಳ್ಸಕ ನೀ ಬಂದಿ.
ನೀ ಬಂದದಿ.
ಆದ್ರ ಪರಮಾತ್ಮನ ಸರಿಸಿಟ್ಟು ನೀವು ಗಣಪತಿನ ಯಾಕೆ ಬೆಳೆಸ್ತೀರಿ?
ಗಣಪತಿನ ಯಾಕೆ ಬೆಳೆಸ್ತಾರ?
ನಿಮ್ಮ ಅಪ್ಪನ ನೀವು ಯಾಕೆ ಮುಂದೆ ತರಂಗಿಲ್ಲ?
ಹಾ, ಜಗತ್ತಾಳ ಅವ್ನ ಲೀಲ್ ಮುಂದಿರ್ಬೇಕಿತ್ಲ.
ಅವನ ಯಾಕೆ ನೀವು ತರ್ತೀರಿ?
ಹಾ ಹಾ, ಎಲ್ಲ ಹುಡ್ಸಾವ ಅದ, ಅವನ ಮುಂದಿರ್ಬೇಕಿತ್ತು.
ಮತ್ತ ಗಣಪತಿ ಸೂತ್ರ ಮಾಡ್ತೀರಿ, ಗಣಪತಿನ ಬೆಳೆಸ್ತೀರಿ.
ಮಗನ ಯಾಕ? ಹಾ ಹಾ.
ಮತ್ತ ಅವನ ಯಾಕೆ ಮುಗಿತನ ತಗೊಳಂಗಿಲ್ಲ? ಮತ್ತ ಒಮ್ಮೆ ತಗೊಂಡ್ರ ಮತ್ ಮುಗಿತನ ಒಟ್ಟ ಅವನ ಹೆಸರು ತೆಗಿಯಂಗಿಲ್ಲ.
ಅಲ್ಲಿ ಯಾಕ ನೀನ್?
ಯಾಕ ನಿಮ್ಮ ಅಪ್ಪ ಏನ ಪಾಪ ಮಾಡಿದ್ದ?
ನಮ್ಮ ಅವ್ವ ಮಾಡಿದವ.
ಅವನ ಯಾಕೆ ಹೆಸರು ಮುಂದೆ ಬರಂಗಿಲ್ಲ?
ಅವ ಮುಂದ, ಇವ್ರಪ್ಪ ಪೀಚೆ ಅದಾನ.
ಈಗ ನೋಡ್ತಮ್ಮ.
ಹಾ ಹಾ.
2 ತಿಂಗಳಿಗೆ ಕೈಕಾಲಾದುವ ಕಿವಿ ಕಣ್ಣ.
ಕಿವಿ ಕಣ್ಣ.
3 ತಿಂಗಳಿಗೆ ಉಗುರ ಬರಳದಾರನ.
ಉಗುರ ಬರಳದಾರ.
4 ತಿಂಗಳಿಗೆ ಪಿಂಡಕ ತುಂಬಿತ ಪ್ರಾಣ.
ಹಾ ಹಾ, ಇವ್ರ ಅಪ್ಪನ್ ಹೇಳ್ತಾನ.
5ನೇ ತಿಂಗಳಿಗೆ ಐತ ಚೈತಣ್ಣ, 6 ತಿಂಗಳಿಗೆ ಬೇಡತಿತ್ತ ಅನ್ನ.
ಹೌದ್ ಹೌದು.
7 ತಿಂಗಳಿಗೆ ಸರ್ವಾಂಗ ಸವನ, 8 ತಿಂಗಳಿಗೆ ಅಷ್ಟು ವರ್ಣಗಳ ಪೂರ್ಣ.
ಪೂರ್ಣ.
9 ತಿಂಗಳಿಗೆ ಓದತಿದ ಪುರಾಣ.
ಅವ ಏನ್ ಹೇಳ್ತಾನೋ?
ಹೆಂಗ?
ನಮ್ಮಪ್ಪ ಹುಟ್ಟಾವಲ್ಲ ಅಂತ ಹೇಳ್ತಾನ ಅವ.
ಹುಟ್ಟವಲ್ಲ ಸಾಯವಲ್ಲ ಅಂತ ಹೇಳ್ತೀಯ.
ನಿಜ ವಸ್ತು ನೇರು
ನಿಮ್ಮ ಅಪ್ಪ 3 ತಿಂಗಳ ತನ, ಮೊದಲ 3 ತಿಂಗಳ ಪಿಂಡ ಅನ್ನುವಂಥದ ದೊಡ್ಡದೈತಿ.
ಪಿಂಡ ತಯಾರಾಗ್ಯದ.
4 ತಿಂಗಳಿಗೆ ಬಂದ ನಿನ್ನ ಜೀವಾತ್ಮ ನೆತ್ತಿಲೆ ಬಂದ ಕುಡ್ಕೊಂಡ ಅವಾಗ.
ಹಾ ಹಾ, ಇವ್ರ ಗಂಡ ಕವಿಗಳು ಮಾಡ್ಯಾರ.
ಕವಿಗಳು ಮಾಡಿಟ್ಟಾರ ಇದನ್ನ.
ನೆತ್ತಿಲೆ ಬಂದು ಜೀವ ಕೂಡಿತು ತ್ರಿಪುಷ್ಟ ತಾನಕ.
ಮತ್ತ 4 ತಿಂಗಳ ನನಕಿತ್ತ ಹುಡುಗ ನೀ ಸಣ್ಣವ.
ನೀ ಸಣ್ಣವದಿ.
4 ತಿಂಗಳ ನೀ ನನಕಿತ್ತ ಸಣ್ಣವ.
ಹಾ ಹಾ, ಅವಾಗ ಏನಾತು?
4 ತಿಂಗಳಾದ ಬಳಕ ನೋಡು, ಹೊಟ್ಯಾಗ ಹೆಣ್ಮಗಳಿಗೆ ಹೊಟ್ಯಾಗ ಕೂಸು ಉಲ್ಕಾಕ ಹತ್ತತಿ. ಅವಾಗ ನಿನ್ನ ಜೀವಾತ್ಮ ಬಂದ ಅಲ್ಲಿ ಕುಡ್ಕೋತಾನ.
ಅವಾಗ ಯಾಕೆ ಹುಟ್ಟ್ಯಾನವ?
ಅವಾಗ ಯಾಕೆ ನಿಮ್ಮ ಅಪ್ಪ ಅಲ್ಲಿ ಹುಟ್ಟಿದ?
ಹಾ, ಅಲ್ಲಿ ಹುಟ್ಟ್ಯಾನು, ಇಲ್ಲಿ ಸತ್ ಹೋದವನು ಹೊಳ್ಳಿ ತಂದೇವಿ.
ನಾ ಇದೇಗಿನ ಸಂದಿನಾಗ ಹೇಳಿ ಹೋಗಿನಿ, ನಿನಗೆ ಜಾಗ ಕೊಟ್ಟವ್ರು ನಾವು.
ಹಾ ಹಾ.
ಒಂದ್ ಒಂದ್ ಒಂದು ತಮ್ಮ, 100 ವರ್ಷ ನನ್ನಲ್ಲಿ ಚಾಕರಿ ಇರೋದು ಅಷ್ಟ ನಿನ್ನ ಕೆಲಸ.
ಹಾ ಹಾ. ನಿನ್ನ ಕೆಲಸ.
ನಾ ಒಮ್ಮೆ ಬಾಣ್ಯ ಅಂದ್ರೆ ಒಟ್ಟ ಹೋಗಂಗಿಲ್ಲ ಅಂತ ಹೇಳ್ತಿ.
ಹಾ ಹಾ, ಹುಟ್ಟವಲ್ಲ ಸಾಯವಲ್ಲ ಅಂತ ಹೇಳ್ತಿ.
ಹಾ,
ನನ್ನ ಜೀವಾತ್ಮ ಅಜ್ರಾಮದಾನ ಅಂತ ಹೇಳ್ತಿ.
ಅಜ್ರ ಮರದಾರತ್ತ ಹೇಳ್ತಿ
ಆದ್ರ ಸತ್ಯವಾನ್ ಸಾವಿತ್ರಿ ಗಂಡ ಸತ್ತತ್ತ ನೀನ ಹೇಳ್ತಿ.
ಹೇಳ್ತೀಯ.
ಜೀವ ಹೊಳ್ಳಿ ಪಡೆದಳತ್ ಹೇಳವು ನೀನ. ಹೌದಿಲ್ಲ?
ಅದಕ್ಕ ಹಿಂಗೇನು ನಿಮ್ಮಲ್ಲಿ ಎರಡು ತಾನ ಮಾಡ್ಲಕ್ ಹೋಗ್ಬೇಡ.
ಹಾ. ಹೌದ್.
ಅದಕ್ಕ ನಿಮ್ಮಪ್ಪ ಜೀವಾತ್ಮ ಬಂದ ನೆತ್ತಿಲೆ ಕೂಡ್ಯಾನು.
ಏನಾಯ್ತು?
ನೆತ್ತಿ ಆದ್ರ ಇನ್ನ ಹೆಣ್ಮಕ್ಳು ಎಣ್ಣೆ ಹಾಕಿ ಅದನ್ನ ನೆತ್ತಿ ಕೂಡಿಸ್ತಾರ.
ಹಾ. ನೆತ್ತಿ ಕೂಡಿಸಿ ಒಂದ್ ವರ್ಷ ಗಂಟ್ಲೆ ಎರಿತಾರ. ಅದೇನು ನಿನಗ ಗೊತ್ತೈತಿ?
ಎರಿತಾರ. ಅದೇಲಿ.
ಹಾ.
ಅದಕ್ಕ ಅಲ್ಲಿ ಆದ್ರೂ ನಿಮ್ಮ ಅಪ್ಪ ಕಮ್ಮಿ ಅದಾನು, ಅಲ್ಲಿ ನಮ್ಮಕ್ಕ ಹಿಂದಿಂದ ಹುಟ್ಟ್ಯಾನ.
ಹಾ.
ಅವ್ ಹುಟ್ಟಾವಲ್ಲಂದಿ ಇಲ್ಲಿ ಹುಟ್ಟಿಸಿ ತೋರ್ಸಿವಿ.
ಹೌದ್.
ಅವ ಸಾಯಾವಲ್ಲಂದಿ ಸತ್ಯವಾನ ಸಾವಿತ್ರಿ ಗಂಡ ಸತ್ತ ಮ್ಯಾಲ ಹೋದ್ರ.
ಈಗ ಸದ್ದ ಅದನ್ನ ವಿಷಯ ನೀನ ತೆಗ್ದಂದ್ರ ಯಾವಾಕಿ ಹೆಣ್ಮಗಳ ಸತ್ತಾಳು, ನಿಮ್ಮ ಅಪ್ಪ ಯಾವ ಪಡ್ಕೊಂಡು ಬಂದಾನೋ.
ಹಾ ಹಾ.
ಅದನ್ನ ನೀ ಪಡೆದಂದ್ರ ನೀ ಹೆಚ್ಚ ನಮಗ.
ಸತ್ತ ಹೆಂಡತಿ ಜೀವ ಹೊಳ್ಳಿ ಯಾವ ಪಡದಾನ.
ಹಾ.
ಅಂತದ್ ಏನಾರ ಪವಾಡ ಮಾಡ್ರ ನಿಮ್ಮ ಅಪ್ಪಂದು ಬಂದ್ ಹೇಳ.
ಅದನ್ನ ಹೇಳಂಗಿಲ್ಲ ಅವ. ಅಲ್ಲೇ ಕಿಸಗಲ್ ಹಾಕಿ ಡಪ್ಪು ಬಿಡಿದು ಅಂತ ಗೊತ್ತೈತಿ ಅವಂಗ.
ಹಾ ಹಾ. ಅವ ಏನ್ ಹೇಳ್ತಾನು?
ಏನ್ ಹೇಳ್ತಾರು?
ಇನ್ನೊಂದ್ ಚೌಕ ಹಾಡ ಹೇಳುನು ಅಷ್ಟ.
ಹಾ.